ಕುಡಿಯೋದು ಇದು ಒಳ್ಳೆ ಕೆಲಸನೇ. ಆದ್ರೆ ನೀವು ದೊಡ್ಡವರಾದ್ಮೇಲೆ ಮತ್ತೆ ಮಾಡ್ತೀರಲ್ಲ ಹಂಗೆ. ದೊಡ್ಡವರಾದ್ಮೇಲೆ ಗ್ಯಾರಂಟಿ ಗ್ಯಾರಂಟಿ ಗುಟ್ಕಾ ತಿನ್ನಲ್ಲ, ಸಿಗರೇಟ್ ಸೇದಲ್ಲ, ಸಿಂಧಿ ಕುಡಿಯಲ್ಲ, ಒಂದು ಮಾತು ಕೊಡ್ತೀರ? ಯಾರು ಮಾಡಬಾರ್ದು. ಇದು ನಿಮ್ಮನ್ನು ಅಧಪತನಕ್ಕೆ ಕರ್ಕೊಂಡು ಹೋಗ್ತದೆ, ಪತನಕ್ಕೆ ಕರ್ಕೊಂಡು ಹೋಗ್ತದೆ, ನಿಮ್ಮನ್ನು ನಾಶ ಮಾಡ್ತದೆ. ದೊಡ್ಡವರಾದ್ಮೇಲೆ ಇದು ಯೋಚನೆ ಇರೋದಿಲ್ಲ. ಇಲ್ಲಿ ನಾ ಇದ್ದೀನಿ, ಇಲ್ಲಿ ಗುರು ಸರ್ ಇದ್ದಾರೆ, ಇಲ್ಲಿ ಶಿಕ್ಷಕರಿದ್ದಾರೆ ಅಂತ ಹೇಳಿ ನೀವು ಅಂತಿದ್ರಿ. ಆದ್ರೆ ನಾಳೆ ದೊಡ್ಡವರಾಗ್ತೀರಿ. ದೊಡ್ಡವರಾದ್ಮೇಲೆ ಕುಡುಕರ ಜೊತೆ ಸಹವಾಸ ಮಾಡ್ತೀರಿ, ಕುಡುಕರ ಸ್ನೇಹಿತ ಏನ್ ಕಟ್ತೀರಿ, ಯಾರು ಗುಟ್ಕಾ ತಿಂತಾರೆ ಅವ್ರ ದೋಸ್ತಿ ಮಾಡ್ತೀರಿ. ಅವ್ರ ದೋಸ್ತಿ ಮಾಡಿದ್ಮೇಲೆ ಏನಾಗ್ತಾರೆ, ಅವ್ರು 10 ಮಂದಿ ಇರ್ತಾರೆ, ನೀವು ಒಬ್ಬರು ಇರ್ತೀರಿ. ಅವಾಗ ಏನ್ ಅನಿಸ್ತದ? ಗುಟ್ಕಾ ತಿನ್ನೋದೇ ಚೆನ್ನಾಗಿ ಅನಿಸ್ತದ, ಸಿಂಧಿ ಕುಡಿಯೋದೇ ಸರಿಯಾಗಿ ಅನಿಸ್ತದ, ಸಿಗರೇಟ್ ಸೇದೋದೇ ಸರಿಯಾಗಿ ಅನಿಸ್ತದ. ಹೌದಿಲ್ಲ? ಮತ್ತ ನೀವು ಆದ್ರಿಂದ ಇವತ್ತೇ ನಾನು ಹೇಳ್ತಾ ಇದ್ದೀನಿ, ನೀವು ಯಾವಾಗ ಯಾವ ರೀತಿ ದಾರಿ ತಪ್ತೀರ ಅಂದ್ರೆ ಅಂತವ್ರ ಗೆಳೆತನ ಮಾಡೋದ್ರಿಂದ, ಅಂತವ್ರ ಜೊತೆ ಕೂಡೋದ್ರಿಂದ, ಅಂತವ್ರ ಜೊತೆ ಬರೋದ್ರಿಂದ ನೀವು ದಾರಿ ತಪ್ತೀರಿ. ಇಲ್ಲೇ ಇವತ್ತೇ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಅಂತರ ಒಂದು ಸಹವಾಸವನ್ನು ನೀವು ಸಹವಾಸ ಮಾಡ್ಬೇಕಾ? ಮಾಡಬಾರ್ದು. ಮಾಡಿದ್ರು ಅವ್ರ ಗುಣಗಳು ನಿಮ್ಮಲ್ಲಿ ಬರಬಾರ್ದು. ನಿಮ್ಮ ಗುಣಗಳು ಬಂದ್ರೆ ನಾಶ ಆದಂತೆ. ಯಾವ ರೀತಿ ಬರ್ತದೆ? ಅವ್ರ ಜೊತೆ ನೀವು ಕಟ್ತಾರೆ ಅಂದ್ರೆ ಅವ್ರ ಗುಣಗಳು ನಿಮ್ಮಲ್ಲಿ ಬರ್ತವೆ. ಹೌದಿಲ್ಲ? ಆದ್ರಿಂದ ಬಹಳ ಎಚ್ಚರದಿಂದ ಇರಬೇಕು. ಇವತ್ತು ನೀವು ನನಗೆ ಮಾತು ಕೊಟ್ಟಿದ್ರಿ, ಗುಟ್ಕಾ ತಿನ್ನಲ್ಲ ಅಂತ ಮಾತು ಕೊಟ್ರಿ, ಸಿಗರೇಟ್ ಸೇದಲ್ಲ ಅಂತ ಮಾತು ಕೊಟ್ಟಿದ್ರಿ, ಚಿಂದಿ ಕೊಡಲ್ಲ ಅಂತ ಮಾತು ಕೊಟ್ರಿ. ಇದು ಎಂದಿಗೂ ಮಾಡ್ಲಕ್ ಹೋಗ್ಬೇಡ್ರಿ. ಯಾವಾಗ ಮಾಡ್ತೀರಂದ್ರೆ ಅವ್ರ ಜೊತೆ ಅವ್ರ ಪ್ರಭಾವ ನಿಮ್ಮ ಮೇಲೆ ಬಿತ್ತು, ಅವ್ರ ಜೊತೆ ನೀವು ಕೊಟ್ಟಿದ್ರಿ ಅಂದ್ರೆ, ಅವ್ರ ಸಹವಾಸದಲ್ಲಿ ನೀವು ಬಂದ್ರೆ ಅಂದ್ರೆ ಅಂತ ಅವರಂತೆ ನೀವು ಆಗ್ತೀರಿ. ಆದ್ರಿಂದ ಇವತ್ತು ನನಗೆ ಮಾತು ಕೊಟ್ಟಿದ್ದನ್ನು, ರಥಸಪ್ತಮಿಯ ದಿನ ನೀವು ನನಗೆ ಮಾತು ಕೊಟ್ಟಿದ್ರಿ, ಇದನ್ನು ನೆನ್ಪಿಡ್ರಿ. ಅಂತವ್ರ ಸಹವಾಸ ಕೊಟ್ಟಬೇಡ್ರಿ, ಅಂತವ್ರ ಜೊತೆ ಕಟ್ಟಬೇಡ್ರಿ, ಅಂತವ್ರ ಗೆಳೆತನ ಮಾಡಬೇಡ್ರಿ. ಆ ಗೆಳೆತನ ಮಾಡಿದ್ರೆ ಅಂದ್ರೆ ನಿಮ್ಮಲ್ಲಿ ಸಹ ಅಂತ ಗುಣಗಳು ಬರ್ತವೆ. ಅವಾಗ ನೀವು ನನ್ನ ಕೊಟ್ಟಂತ ಮಾತನ್ನು ಮುರಿಬೇಕಾಗ್ತದೆ. ಮುರಿತೀರ? ಮುರಿಯೋದೆ ಕಾಪಾಡ್ತೀರ? ಕಾಪಾಡ್ತೀರ? ಭಾನು, ನರಸಿಂಹ, ಕಾಪಾಡ್ತೀರಾ? ಕಾಪಾಡ್ತೀರಾ? ಹಾ, ಶಬಾಷ್. ಇದು ನಾನು ಇವತ್ತು ಏನಪ್ಪಾ ಅಂದ್ರೆ, ಅವು ನಿಮ್ಮನ್ನು ಏನ್ ಮಾಡ್ತಾವ? ಕೆಳಗಡೆ ಕರ್ಕೊಂಡು ಹೋಗ್ತವ. ನಿಮ್ಮನ್ನು ಕೆಳಗಡೆ ಕರ್ಕೊಂಡು ಹೋಗಕ್ ಬಂದಿಲ್ಲ, ನಿಮ್ಮನ್ನು ಮೇಲ್ಮಟ್ಟಕ್ಕೆ ಒಯ್ಯೋದಕ್ಕೆ ಬಂದಿದ್ದೀನಿ. ನಾನೇನಕ್ಕೆ ಬಂದಿದ್ದೀನಿ? ನಿಮ್ಮ ಜೀವನ ಉದ್ಧಾರ ಆಗ್ಬೇಕು, ನಿಮ್ಮ ಜೀವನ ಏಳಿಗೆ ಆಗ್ಬೇಕು. ನೀವ್ ಏನು ಎಲ್ಲರೂ ಇಲ್ಲಿ ಇದ್ದರು ಏನಿದ್ರಿ? ನಾಯಿಗಳಿದ್ರ, ಕುರಿ ಇದ್ರ, ಏನಿದ್ರಿ? ಏನಿದ್ರಿ? ನಾನು ನಿಮ್ಮನ್ನು ಮನುಷ್ಯರಾಗಿ ನೋಡೋದಕ್ಕೆ ಬಂದಿಲ್ಲ. ನೀವು ಮುಂದೆ ಏನಾಗಬೇಕು? ದೊಡ್ಡವರಾದ್ಮೇಲೆ ಮನುಷ್ಯತ್ವದಿಂದ ದೈವತ್ವ ಪ್ರಾಪ್ತಿ ಆಗ್ಬೇಕು. ಏನಾಗಬೇಕು?
ನೀವು ದೈವತ್ವಕ್ಕೆ ಹೋಗ್ಬೇಕು. ಈ ಹಿನ್ನೆಲೆಯಿಂದ ನಾನು ಕಷ್ಟಪಟ್ಟು ಬೈಕ್ನಲ್ಲಿ ಕುಂತು 2-3 ಗಂಟೆ ಸವಾರಿ ಮಾಡಿ ಬಂದಿದ್ದೀನಿ. ಎದ್ರ ಸಲುವಾಗಿ? ಸುಮ್ಮನೆ ಬಂದಿಲ್ಲ. ಒಂದು ನಿರೀಕ್ಷೆ ಇಟ್ಕೊಂಡು ಬಂದೀನಿ. ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ನಿಮ್ಮ ಜೀವನ ಉದ್ಧಾರ ಆಗಬೇಕು. ನೀವು ಮನುಷ್ಯತ್ವದಿಂದ ಪಶುತ್ವಕ್ಕೆ ಹೋಗ್ಬಾರ್ದು, ಮನುಷ್ಯತ್ವದಿಂದ ರಾಕ್ಷಸತ್ವಕ್ಕೆ ಹೋಗ್ಬಾರ್ದು. ಈ ಗುಟ್ಕಾ ತಿಂದ್ರಿ, ಸಿಗರೇಟ್ ಸೇದ್ರಿ, ಕುಡಿದ್ರಿ ಅಂದ್ರೆ ನೀವು ಏನು ಮನುಷ್ಯರಾಗಿರೋದಿಲ್ಲ, ಪಶುಗಳಾಗ್ತೀರಿ. ಏನಾಗ್ತೀರಿ? ರಾಕ್ಷಸರಾಗ್ತೀರಿ. ಇದು ಅಲ್ಲ, ಮನುಷ್ಯರಾಗಿ ನೀವು ಕೆಳಗಡೆ ಬೀಳೋದಕ್ಕೆ ಬಂದಿಲ್ಲ, ಮನುಷ್ಯರಾಗಿ ಎದಕ್ಕೆ ಬಂದಿರಿ? ಮೇಲ್ಮಟ್ಟಕ್ಕೆ ಹೋಗೋದಕ್ಕೆ ಬಂದಿದ್ದೀರಿ. ಆದ್ರಿಂದ ಈ ಕಾರಣದಿಂದಲೇ ನಿಮಗೆ ಒಂದು ಜ್ಞಾನ ತಿಳಿಬೇಕು, ಜ್ಞಾನ ಹೇಳ್ಕೊಡ್ಬೇಕು.